Hi friends, welcome back to my YouTube channel Ashwini's Arivu. Monday Sankranti ಹಬ್ಬ ಇರೋದ್ರಿಂದ ನಾನು ಸ್ಯಾಟರ್ಡೇನೆ ಅಮ್ಮ ಮನೆಗೆ ಅಂದರೆ ಮೈಸೂರಿಗೆ ಹೋಗಿದ್ದೆ. ಸೊ ಇವತ್ತು ಅಲ್ಲಿಂದನೇ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಬ್ಬ ಅಂದ್ರೇ ಒಂಥರ ಸಂತೋಷ, ಸಂಭ್ರಮ, ಸಡಗರ ಅಂತ ಹೇಳಬಹುದು. ಅದರಲ್ಲೂ ಫ್ಯಾಮಿಲಿ ಒಟ್ಟಿಗೆ ಸೇರಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದೇ ರೀತಿ ಈ ಸರಿ ಹಬ್ಬವನ್ನು ನಾವು ಅಮ್ಮ ಮನೆಯಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು ಅಮ್ಮ ಮನೆಗೆ ಬಂದಿದ್ದೀವಿ. ಹಾಗೆಯೇ ಸಂಕ್ರಾಂತಿ ಹಬ್ಬ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಅವರೆಕಾಯಿ ರೆಸಿಪಿ ಏನಾದರೂ ಇದ್ದೇ ಇರುತ್ತೆ. ಸೊ ಆದ್ದರಿಂದ ನಾವು ಸಹ ನಾಳೆ ಸಂಕ್ರಾಂತಿ ಹಬ್ಬಕ್ಕೆ ಇದ್ಕಿದ ಬೇಳೆ ಸಾರು ಮಾಡೋಣ ಅಂತ ಅವರೆಕಾಯಿನ ಬಿಡಿಸ್ಕೊಳ್ತಾ ಇದ್ದೀವಿ. ಅವರೆಕಾಯಿನೆಲ್ಲ ಬಿಡಿಸಿದಾದ್ಮೇಲೆ ಈಗ ಅಕ್ಕ ಹಾಗೆ ನನ್ನ ತಮ್ಮ ಇಬ್ಬರು ಸೇರಿಕೊಂಡು ನಾಳೆ ಎಳ್ಳು ಬೆಲ್ಲಕ್ಕೆ ಏನೆಲ್ಲ ರೆಡಿ ಮಾಡ್ಕೊಳ್ಬೇಕು ಮಾಡ್ಕೊಳ್ತಾ ಇದ್ದಾರೆ. ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಬೆಲ್ಲ ಕೊಬ್ಬರಿನೆಲ್ಲ ಒಂದು 3 ಡೇಸ್ ಅಟ್ಲೀಸ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ನಂತರ ಎಳ್ಳು ಬೆಲ್ಲನ ಮಾಡ್ಕೊಳ್ಳೋದ್ರಿಂದ ಸುಮಾರು ದಿನಗಳ ಕಾಲ ನಾವು ಇಟ್ಟು ತಿನ್ನಬಹುದು. ಹಾಗೆಯೇ ಬೆಲ್ಲ ಹಾಗೆ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದಕ್ಕೂ ಕೂಡ ನಮಗೆ ಈಸಿ ಆಗುತ್ತೆ. ಸೊ ಆದ್ರಿಂದ ಅಮ್ಮ ನಾವು ಬರೋದಕ್ಕಿಂತ ಮುಂಚೆನೇ ಒಂದು 3 ಡೇಸು ಬೆಲ್ಲ ಹಾಗೆ ಕೊಬ್ಬರಿ ಚೆನ್ನಾಗಿ ಒಣಗಿಸಿಟ್ಟಿದ್ರು. ಸೊ ಈಗ ಅದನ್ನ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ನೋಡಿಕೊಂಡು ಕಟ್ ಮಾಡ್ಕೊಳ್ತಾ ಇದ್ದಾರೆ. ಬೆಲ್ಲನ ಕಟ್ ಮಾಡಿದ್ದಾದ್ಮೇಲೆ ಈಗ ಒಣಕೊಬ್ಬರಿನ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಒಣಕೊಬ್ಬರಿನ ಕಟ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಕೊಬ್ಬರಿ ಮೇಲ್ಗಡೆ ರೀತಿ ಬ್ರೌನ್ ಕಲರ್ ಬರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡಿಕೊಂಡು ನಂತರ ನಾವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ತುರಿಯೋ ಮಣೆಯಲ್ಲಿ ಸ್ಮಾಲ್ ಹೋಲ್ಸ್ ಬರುತ್ತಲ್ಲ, ಆ ಸೈಡು ಕೊಬ್ಬರಿನ ಲೈಟಾಗಿ ರಬ್ ಮಾಡೋದ್ರಿಂದ ಮೇಲ್ಗಡೆ ಇರುವಂಥ ಬ್ರೌನ್ ಪೋರ್ಷನ್ ಎಲ್ಲ ರಿಮೂವ್ ಆಗಿಬಿಡುತ್ತೆ. ಹಾಗೆಯೇ ಈ ಕಾಯಿ ತುರಿ ಕೂಡ ವೇಸ್ಟ್ ಆಗೋದಿಲ್ಲ. ಏನಾದರೂ ಡಿಶ್ ಮಾಡ್ಕೊಳ್ಳೋಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ಬಹುದು. ನಾನು ಯೂಶ್ವಲಿ ಏನಾದರೂ ಸ್ವೀಟ್ ರೆಸಿಪಿಗಳನ್ನ ಮಾಡ್ಕೊಳ್ಳೋಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಇದರಿಂದ ಕೊಬ್ಬರಿ ಉಂಡೆಗಳನ್ನ ಮಾಡ್ಕೊಳ್ತೀನಿ. ಇಷ್ಟೊತ್ತು ತೋರಿಸ್ದಾಗೆ ಕೊಬ್ಬರಿ ಮೇಲ್ಭಾಗದಲ್ಲಿ ಬರುವಂಥ ಬ್ರೌನ್ ಪೋರ್ಷನ್ ಎಲ್ಲ ತುರಿಯೋ ಮಣೆಯಿಂದ ರಿಮೂವ್ ಮಾಡಿಕೊಂಡು ನಂತರ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀವಿ. ಫೈನಲಿ ಕೊಬ್ಬರಿ ಹಾಗೆ ಬೆಲ್ಲನ ಕಟ್ ಮಾಡಿದ್ದು ಕಂಪ್ಲೀಟ್ ಆಗಿದೆ. ಸೊ ಬೆಲ್ಲನ ಕಟ್ ಮಾಡುವಂಥ ಟೈಮಲ್ಲಿ ಸ್ವಲ್ಪ ಪುಡಿ ಮಿಕ್ಸ್ ಆಗಿಬಿಟ್ಟಿರುತ್ತಲ್ಲ, ಅದನ್ನೆಲ್ಲ ಈಗ ಅಕ್ಕ ಫಿಲ್ಟರ್ ಮಾಡ್ಕೊಳ್ತಾ ಇದ್ದಾರೆ. ಬೆಲ್ಲದ ಪುಡಿನ ಫಿಲ್ಟರ್ ಮಾಡ್ಕೊಳ್ಳೋದಕ್ಕೆ ನಾವಿಲ್ಲಿ ರೋಸ್ಟಿಂಗ್ ನೆಟ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ರೋಸ್ಟಿಂಗ್ ನೆಟ್ ಇಲ್ಲ ಅಂತ ಹೇಳಿದ್ರೆ ಮೀಡಿಯಂ ಸೈಜ್ ಹೋಲ್ಸ್ ಬರುವಂಥ ಜರಡಿನ ನೀವು ಯೂಸ್ ಮಾಡ್ಕೊಳ್ಬಹುದು. ಬೆಲ್ಲನ ಕಟ್ ಮಾಡ್ಕೊಳ್ಳೋಂಥ ಟೈಮಲ್ಲಿ ಸ್ವಲ್ಪ ಪುಡಿ ಬಿದ್ದಿರುತ್ತೆ. ಸೊ ಅದನ್ನು ಸೇರಿಸ್ದಂಗೆ ಎಳ್ಳು ಬೆಲ್ಲದಲ್ಲಿ ಹಾಕ್ಬಿಟ್ರೆ ನೀರು ಬಿಟ್ಕೊಳ್ಳೋಂಥ ಚಾನ್ಸಸ್ ಇರುತ್ತೆ. ಸೊ ಆದ್ರಿಂದ ಆದಷ್ಟು ಪುಡಿನೆಲ್ಲ ಸಪ್ರೇಟ್ ಮಾಡಿಕೊಂಡು ಜಸ್ಟ್ ಬೆಲ್ಲನ ಮಾತ್ರ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಬೆಲ್ಲದಲ್ಲಿದ್ದಂತಹ ಬೆಲ್ಲದ ಪುಡಿ ಎಲ್ಲ ನೀಟಾಗಿ ಫಿಲ್ಟರ್ ಆಗಿದೆ. ಇದು ಕೂಡ ಏನು ವೇಸ್ಟ್ ಆಗೋದಿಲ್ಲ. ಏನಾದರೂ ಸ್ವೀಟ್ ರೆಸಿಪಿನ ಮಾಡ್ಕೊಳ್ಳೋದಕ್ಕೆ ನಾವು ಇದನ್ನ ಯೂಸ್ ಮಾಡ್ಕೊಳ್ಬಹುದು.
ಫೈನಲಿ ಎಳ್ಳು ಬೆಲ್ಲನ ಮಾಡೋದಕ್ಕೆ ಬೆಲ್ಲ ಹಾಗೆ ಕೊಬ್ಬರಿನ ಕಟ್ ಮಾಡ್ಕೊಂಡಿದ್ದು ಕಂಪ್ಲೀಟ್ ಆಗಿದೆ. ನಾಳೆನೇ ಸಂಕ್ರಾಂತಿ ಹಬ್ಬ ಇದ್ದಿದ್ದರಿಂದ ಆದಷ್ಟು ಹಿಂದಿನ ದಿನನೇ ಏನೆಲ್ಲ ಕೆಲಸ ಮಾಡ್ಕೊಳ್ಬೇಕು ಅದನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಕೊಬ್ಬರಿ ಮೇಲ್ಗಡೆ ಪೋರ್ಷನ್ನ ರಿಮೂವ್ ಮಾಡುವಂಥ ಟೈಮಲ್ಲಿ ಸಿಕ್ಕಿದಂತಹ ಕೊಬ್ಬರಿ ತುರಿ ಹಾಗೇನೆ ಬೆಲ್ಲ ಕಟ್ ಮಾಡಿದಾಗ ಸಿಕ್ಕಿದಂತಹ ಬೆಲ್ಲದ ಪುಡಿನ ಯೂಸ್ ಮಾಡ್ಕೊಂಡು ಈಗೊಂದು ಸ್ವೀಟ್ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಜಸ್ಟ್ ಕೊಬ್ಬರಿ ತುರಿ, ಬೆಲ್ಲ ಹಾಗೆ ಏಲಕ್ಕಿ ಇದ್ದರೆ ಸಾಕು. ಇದನ್ನು ಮಾಡೋದಕ್ಕೆ ಫಸ್ಟು ಒಂದು ಪ್ಯಾನ್ ಒಳಗಡೆ ಬೆಲ್ಲದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ತಗೊಂಡಿರುವಂಥ ಕೊಬ್ಬರಿ ತುರಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಬೆಲ್ಲನ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಬೆಲ್ಲಕ್ಕೆ ಸ್ವಲ್ಪ ಅದು ಕರಗುವಷ್ಟು ನೀರನ್ನ ಹಾಕಿ ಚೆನ್ನಾಗಿ ಇವಾಗ ಬಾಯ್ಲ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಬಾಯ್ಲ್ ಆದಮೇಲೆ ಕೊಬ್ಬರಿ ತುರಿ ಇರುತ್ತಲ್ಲ, ಅದನ್ನು ಇದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಬೆಲ್ಲದ ಪೌಡರ್ನ ಯೂಸ್ ಮಾಡಿಕೊಂಡು ಈ ರೆಸಿಪಿನ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಬೆಲ್ಲದ ಬದಲು ಸಕ್ಕರೆನ ಕೂಡ ಯೂಸ್ ಮಾಡ್ಕೊಳ್ಬಹುದು. ಬೆಲ್ಲದ ಪಾಕಕ್ಕೆ ಕೊಬ್ಬರಿನ ಹಾಕೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತು ನೀಟಾಗಿ ಮಿಕ್ಸ್ ಮಾಡಿ ನಂತರ ಒಂದು ಸ್ವಲ್ಪ ಏಲಕ್ಕಿ ಪೌಡರ್ ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಎಳ್ಳನ್ನ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಾಕ್ಕೊಂಡಿರುವಂಥ ಅಷ್ಟು ಇಂಗ್ರೀಡಿಯೆಂಟ್ಸು ನೀಟಾಗಿ ಮಿಕ್ಸ್ ಆಗಿದೆ. ಸೊ ಈಗ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ತುಂಬ ಹೊತ್ತು ಬಿಡೋದಕ್ಕೆ ಹೋಗಬಾರ್ದು, ಸ್ವಲ್ಪ ಕೈಯಲ್ಲಿ ಟಚ್ ಮಾಡೋದಕ್ಕೆ ಆಗೋ ಥರ ನೋಡಿಕೊಂಡು ತಕ್ಷಣಕ್ಕೇ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಸೊ ನೋಡಿದ್ರಲ್ಲ, ಕೊಬ್ಬರಿ ತುರಿನ ವೇಸ್ಟ್ ಮಾಡೋ ಬದಲು ಬೆಲ್ಲ ಅಥವಾ ಸಕ್ಕರೆನ ಯೂಸ್ ಮಾಡಿಕೊಂಡು ಟೇಸ್ಟಿಯಾಗಿರುವಂಥ ಕೊಬ್ಬರಿ ಉಂಡೆಗಳನ್ನ ರೆಡಿ ಮಾಡ್ಕೊಳ್ಬಹುದು. ನಾಳೆ ಹಬ್ಬಕ್ಕೆ ಎಳ್ಳು ಬೆಲ್ಲನ ಮಾಡೋದಕ್ಕೆ ಮಧ್ಯಾಹ್ನನೇ ಬೆಲ್ಲ ಹಾಗೆ ಕೊಬ್ಬರಿನೆಲ್ಲ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ವಿ. ಸೊ ಈಗ ಅಂದರೆ ಸಂಜೆ ಆಗ್ತಾ ಇದ್ದಂಗೆನೆ ಎಳ್ಳು ಬೆಲ್ಲಕ್ಕೆ ಕಡಲೆ ಬೀಜ ಹಾಗೆ ಎಳ್ಳನ್ನೆಲ್ಲ ಅಕ್ಕ ಹುರ್ಕೊಳ್ತಾ ಇದ್ದಾರೆ. ಪ್ರತಿ ವರ್ಷ ಸಂಕ್ರಾಂತಿ ಹಬ್ಬನ ನಾನು ನಮ್ಮ ಮನೆಯಲ್ಲಿ ಅಂದರೆ ಬೆಂಗಳೂರಲ್ಲೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ದೆ. ಬಟ್ ಈ ವರ್ಷದ ಸಂಕ್ರಾಂತಿ ಹಬ್ಬ ಒಂಥರ ವಿಶೇಷವಾಗಿದೆ ಅಂತ ಹೇಳಬಹುದು. Because ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ವರ್ಷ ನಮಗೆ ಯಾವುದೇ ಹಬ್ಬ ಇಲ್ಲ. ಸೊ ಆದ್ರಿಂದ ಈ ವರ್ಷದ ಸಂಕ್ರಾಂತಿ ಹಬ್ಬಕ್ಕೆ ನಾನು ಅಮ್ಮ ಮನೆಗೆ ಬಂದೆ. ಪ್ರತಿ ವರ್ಷ ನಮ್ಮ ಮನೆಗಳಲ್ಲಿ ನಾವು ಮಾಡ್ಕೊಳ್ತಾ ಇದ್ವಿ. ಬಟ್ ಈ ವರ್ಷ ಅಪ್ಪ ಅಮ್ಮನ ಜೊತೆ ನಾವು, ಅಕ್ಕ ಫ್ಯಾಮಿಲಿ ಆ್ಯಂಡ್ ತಮ್ಮಂದಿರೆಲ್ಲರೂ ಒಟ್ಟಿಗೆ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇರೋದು ನಮಗೆ ತುಂಬಾ ಖುಷಿ ಕೊಡ್ತು. ಇದೊಂಥರ ಮೆಮೊರೇಬಲ್ ಮೂಮೆಂಟ್ಸ್ ಅಂತಲೇ ಹೇಳಬಹುದು. ಫೈನಲಿ ನಾಳೆ ಹಬ್ಬಕ್ಕೆ ಏನೆಲ್ಲ ರೆಡಿ ಮಾಡ್ಕೊಳ್ಬೇಕು ಅದನ್ನು ಮಾಡ್ಕೊಳ್ಳೋದ್ರ ಜೊತೆಗೆ ಎಳ್ಳು ಬೆಲ್ಲನ ಮಾಡೋದಕ್ಕೆ ಬೆಲ್ಲ, ಕೊಬ್ಬರಿ ಜೊತೆಗೆ ಎಳ್ಳು, ಕಡಲೆ ಬೀಜನೆಲ್ಲ ರೆಡಿ ಮಾಡ್ಕೊಂಡ್ವಿ.
ಹಬ್ಬದ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಊಟ ಮಾಡಿ ಮಕ್ಕಳನ್ನೆಲ್ಲ ಮಲಗಿಸಿ ಈಗ ಮನೆ ಮುಂದೆ ರಂಗೋಲಿ ಹಾಕೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ವಿ. ಯೂಶ್ವಲಿ ಯಾವಾಗಲೂ ಹಬ್ಬದ ಟೈಮಲ್ಲಿ ಆಗಿರಬಹುದು ಡೈಲಿ ಮಾರ್ನಿಂಗೇ ನಾವು ರಂಗೋಲಿನ ಬಿಟ್ಕೊಳ್ತಾ ಇದ್ವಿ. ಬಟ್ ಈ ಸರಿ ನೈಟೇನೆ ರಂಗೋಲಿನ ಬಿಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. Because ಈ ಸರಿ ರಂಗೋಲಿಗೆ ಬಣ್ಣ ಹಾಕೋಣ ಅಂತ ಅಂದ್ಕೊಂಡಿದ್ವಿ. ಸೊ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ರು ಕೂಡ ರಂಗೋಲಿ ಹಾಕಿ ಬಣ್ಣ ಎಲ್ಲ ಹಚ್ಚಿ ಕಂಪ್ಲೀಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ನೋ ಕಾರಣಕ್ಕೆ ನೈಟೇನೆ ಮಲಗೋದಕ್ಕಿಂತ ಮುಂಚೆ ಮನೆ ಮುಂದೆ ರಂಗೋಲಿನ ಹಾಕ್ಕೊಳ್ತಾ ಇದ್ವಿ. ಆ್ಯಕ್ಚುಲಿ ನನಗೆ ರಂಗೋಲಿಗೆ ಬಣ್ಣಗಳನ್ನ ಹಾಕೋದಕ್ಕಿಂತ ಇಟ್ಟಿಗೆ ಪುಡಿ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ರಂಗೋಲಿನ ಹಾಕೋದಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಆದ್ದರಿಂದ ನಾನು ಜಾಸ್ತಿ ಈ ರೀತಿ ಬಣ್ಣಗಳನ್ನ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಬಟ್ ಈ ಸರಿ ಸ್ವಲ್ಪ ಚೇಂಜಸ್ ಇರಲಿ ಅನ್ನೋ ಕಾರಣಕ್ಕೆ ಕಲರ್ಸ್ಗಳನ್ನ ಯೂಸ್ ಮಾಡಿಕೊಂಡು ರಂಗೋಲಿನ ಹಾಕ್ಕೊಳ್ತಾ ಇದ್ದೀವಿ. ನಾವೆಲ್ಲ ಊಟ ಮಾಡಿ ಮಕ್ಕಳನ್ನೆಲ್ಲ ಮಲಗಿಸಿ ಬರೋಷ್ಟರಲ್ಲಿ ಆಲ್ಮೋಸ್ಟ್ 11:30 ಆಗಿಬಿಟ್ಟಿತ್ತು. ಸೊ 11:30ಗೆ ಹೊರಗಡೆ ಎಲ್ಲ ನೀರು ಹಾಕಿ ರಂಗೋಲಿನ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಾಳೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಅಕ್ಕ ಕಳಸ ಇರುವಂಥ ಒಂದು ರಂಗೋಲಿನ ಹಾಕಿದ್ರು. ಸೊ ಅಕ್ಕ ರಂಗೋಲಿ ಹಾಕಿದ್ದಾದ್ಮೇಲೆ ಅವಳ ಜೊತೆ ನಾನು ಸೇರಿಕೊಂಡು ಕಲರ್ಗಳನ್ನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಮನೆ ಮುಂದೆ ರಂಗೋಲಿ ಹಾಕಿದ್ದೆಲ್ಲ ಕಂಪ್ಲೀಟ್ ಆಯಿತು. ಸೊ ಈಗ ಫೈನಲ್ ಲುಕ್ ಯಾವ ರೀತಿ ಬಂದಿದೆ ಅಂತ ನೀವು ನೋಡಬಹುದು. ಓಕೆ ಫ್ರೆಂಡ್ಸ್, ಮನೆ ಮುಂದೆ ರಂಗೋಲಿನೆಲ್ಲ ಹಾಕಿ ಮುಗಿಸೋಷ್ಟರಲ್ಲಿ ನೈಟು 12:30 ಆಗಿಬಿಟ್ಟಿತ್ತು. ಸೊ ಈಗ ಮಲಗಿ ಮತ್ತೆ ನಾನು ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. Hi friends, welcome back to my vlog. ಎಲ್ಲರಿಗೂ ಶುಭೋದಯ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲವನ್ನು ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ, ಈ ವರ್ಷ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನೀವು ಬಯಸಿದ್ದೆಲ್ಲ ಈಡೇರಲಿ ಅಂತ ಆಶಿಸ್ತೀನಿ. ಹಬ್ಬದ ದಿನ ನಾನು ಹಾಗೆ ನಮ್ಮ ಅಕ್ಕ ಇಬ್ಬರು ಕೆಲಸಗಳನ್ನ ಮಾಡ್ಕೊಳ್ಳೋಣ ಅಂತ ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದೇ ರೀತಿ ಅಕ್ಕ ಹೊರಗಡೆ ಕೆಲಸ ಎಲ್ಲ ನೋಡ್ಕೊಳ್ತಾ ಇದ್ದಾಳೆ. ಸೊ ನಾನು ಈಗ ಸ್ನಾನ ಮಾಡಿ ಬಂದು ಅಡುಗೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟ್ಗೆ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಖಾರ ಪೊಂಗಲ್ ಹಾಗೆ ಸಿಹಿ ಪೊಂಗಲ್ನ ರೆಡಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ಖಾರ ಪೊಂಗಲ್ ಹಾಗೆ ಸಿಹಿ ಪೊಂಗಲ್ ಎರಡಕ್ಕೂ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹೆಸರುಬೇಳೆ ಹಾಗೆ ಅಕ್ಕಿನ ಕುಕ್ಕರಲ್ಲಿ ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಅದು ರೆಡಿ ಆಗೋಷ್ಟರಲ್ಲಿ ಖಾರ ಪೊಂಗಲ್ಗೆ ಒಗ್ಗರಣೆನ ಹಾಕೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಹಬ್ಬಕ್ಕೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿರಬಹುದು, ಲಂಚ್ ಎಲ್ಲ ನಾನೇ ಪ್ರಿಪೇರ್ ಮಾಡ್ತೀನಿ ಅಂತ ಮುಂಚೆನೇ ಹೇಳಿಬಿಟ್ಟಿದ್ದೆ. Because ಅಮ್ಮನೇ ಯಾವಾಗಲೂ ಅಡುಗೆ ಮಾಡ್ತಾ ಇರ್ತಾರೆ. ಸಮ್ಟೈಮ್ಸ್ ನಾವು ಮಾಡಿದ ಅಡುಗೆ ನಾವೇ ತಿಂದು ಬೋರ್ ಆಗಿರುತ್ತೆ, ಯಾರಾದರೂ ಮಾಡಿಕೊಟ್ರೆ ತಿನ್ನೋಣ ಅಂತ ಪರ್ಸ್ನಲಿ ನನ್ಗನ್ಸುತ್ತೆ. ಸೊ ಅದೇ ರೀತಿ ನಮ್ಮ ಅಮ್ಮನಿಗೂ ಸಹ ಅನಿಸಿರಬಹುದು ಅಂತ ಹೇಳಿ ಇವತ್ತು ಅಟ್ಲೀಸ್ಟ್ ನಮ್ಮ ಅಮ್ಮಗೆ ರೆಸ್ಟ್ ಕೊಟ್ಟು ಕಿಚನ್ ಕೆಲಸಗಳನ್ನೆಲ್ಲ ನಾನೇ ಮಾಡ್ಕೊಳ್ಳೋಣ ಅಂತ ಮಾರ್ನಿಂಗಿಂದನೇ ಕುಕ್ಕಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟು ಖಾರ ಪೊಂಗಲ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ ಒಳಗಡೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬದಲು ನೀವು ತುಪ್ಪ ಕೂಡ ಯೂಸ್ ಮಾಡ್ಕೊಳ್ಬಹುದು. ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಶುಂಠಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತೀನಿ. ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ರೋಸ್ಟ್ ಆದಮೇಲೆ ಇದಕ್ಕೆ ಪುಡಿ ಮಾಡಿ ಇಟ್ಕೊಂಡಿರುವಂಥ ಪೆಪ್ಪರ್ ಪೌಡರ್ ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅಡುಗೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಕ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಚೆನ್ನಾಗಿ ರೋಸ್ಟ್ ಆದಮೇಲೆ ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂಥ ಅಕ್ಕಿ ಹಾಗೆ ಹೆಸರುಬೇಳೆ ಒಳಗಡೆ ಈ ಒಗ್ಗರಣೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇಷ್ಟು ದಿನ ನಾನು ಖಾರ ಪೊಂಗಲ್ ಹಾಗೆ ಸ್ವೀಟ್ ಪೊಂಗಲ್ಗೆ ಸಪ್ರೇಟಾಗಿ ಅಕ್ಕಿನ ಬೇಯಿಸ್ಕೊಳ್ತಾ ಇದ್ದೆ. ಬಟ್ ಇವತ್ತು ಸ್ವಲ್ಪ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಒಟ್ಟಿಗೆ ಬೇಯಿಸ್ಕೊಂಡ್ಬಿಟ್ಟಿದ್ದೆ. ಅದರಲ್ಲಿ ಸ್ವಲ್ಪ ಭಾಗನ ಖಾರ ಪೊಂಗಲ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಭಾಗಕ್ಕೆ ಸ್ವೀಟ್ ಪೊಂಗಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಖಾರ ಪೊಂಗಲ್ ರೆಡಿ ಮಾಡಿದ್ದಾದಮೇಲೆ ಈಗ ಸ್ವೀಟ್ ಪೊಂಗಲ್ಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಡು ಜೊತೆಗೆ ಸ್ವಲ್ಪನೇ ಸ್ವಲ್ಪ ಸಕ್ಕರೆನ ಹಾಕಿ ಸ್ಟವ್ ಮೇಲೆ ಇಟ್ಕೊಂಡು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವೀಟ್ ಪೊಂಗಲ್ಗೆ ಹಾಕೋದಕ್ಕೆ ಅಂತ ಒಂದು ಪ್ಯಾನ್ ಒಳಗಡೆ ಒಂದು 6 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಅದರೊಳಗಡೆ ಗೋಡಂಬಿ ಹಾಗೆ ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಗೋಡಂಬಿನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ಬೇಕು. ಅದು ಗೋಲ್ಡನ್ ಬ್ರೌನ್ಗೆ ಟರ್ನ್ ಆದಮೇಲೆ ಕೊನೆಯದಾಗಿ ದ್ರಾಕ್ಷಿನ ಹಾಕ್ಕೊಂಡು ಈಗ ಅದನ್ನು ಪೊಂಗಲ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಬೇಯಿಸಿಟ್ಕೊಂಡಿರುವಂಥ ಅಕ್ಕಿ ಹಾಗೆ ಹೆಸರುಬೇಳೆ ಒಳಗಡೆಗೆ ಬೆಲ್ಲನ ಹಾಕಿ ಅದನ್ನು ಕರಗೋವರೆಗೂ ಬಿಸಿ ಮಾಡಿ ನಂತರ ಅದಕ್ಕೆ ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ ಪೌಡರ್ ಜೊತೆಗೆ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಒಂದು 3 ನಿಮಿಷ ಇದನ್ನು ಬಿಸಿ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ದೇವರ ನೈವೇದ್ಯಕ್ಕೆ ಅಂತ ಖಾರ ಪೊಂಗಲ್, ಸಿಹಿ ಪೊಂಗಲ್ ಹಾಗೆ ಗೆಣಸನ್ನ ಬೇಯಿಸಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಕೊನೆಯದಾಗಿ ಅವರೆಕಾಯಿ ಹಾಗೆ ಕಡಲೆಕಾಯಿ ಬೀಜನ ಬೇಯಿಸಿಟ್ಕೊಂಡ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿಬಿಡುತ್ತೆ. ಪೂಜೆಗೆ ನೈವೇದ್ಯಕ್ಕೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಈಗ ಗೆಣಸು ಹಾಗೆ ಕಡಲೆಕಾಯಿನ ಬೇಯಿಸೋದಕ್ಕೆ ಇಟ್ಟು ಅಷ್ಟರಲ್ಲಿ ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಳ್ಳೋಣ ಅಂತ ದೇವ್ರ ಮನೆಗೆ ಬಂದಿದ್ದೀನಿ. ಸೊ ನೋಡ್ತಾ ಇರಬಹುದು, ಎಳ್ಳು ಬೆಲ್ಲಕ್ಕೆ ಏನೆಲ್ಲ ಹಾಕ್ತೀವೋ ಅದನ್ನೆಲ್ಲ ಒಂದು ಬೌಲಲ್ಲಿ ಹಾಕಿ ರೆಡಿ ಇಟ್ಕೊಂಡಿದ್ದೀವಿ. ಸೊ ಈಗ ಅಕ್ಕ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಳ್ಳೋದಕ್ಕೆ ಫಸ್ಟು ಒಂದು ಬೌಲ್ ಒಳಗಡೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲ, ಕಡಲೆಪಪ್ಪು, ಕಡಲೆಕಾಯಿ ಬೀಜ, ಒಣಗಿದ ಕೊಬ್ಬರಿ ಜೊತೆಗೆ ಎಳ್ಳನ್ನ ಹಾಕೊಳ್ತಾ ಇದ್ದಾರೆ. ತಗೊಂಡಿರುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಸಹ ಈಕ್ವಲ್ ಕ್ವಾಂಟಿಟಿನಲ್ಲಿ ಅಕ್ಕ ಇಲ್ಲಿ ಹಾಕ್ಕೊಂಡಿದ್ದಾರೆ. ಎಲ್ಲವನ್ನು ಹಾಕೊಂಡಿದ್ದಾದ್ಮೇಲೆ ಸ್ವಲ್ಪ ಕಲರ್ಫುಲ್ ಆಗಿರಲಿ ಅನ್ನೋ ಕಾರಣಕ್ಕೆ 1 ಕಪ್ಪಷ್ಟು ಜೀರಿಗೆ ಪೆಪ್ಪರ್ಮೆಂಟ್ನ ಸಹ ಯೂಸ್ ಮಾಡ್ಕೊಂಡಿದ್ದಾರೆ. ಎಳ್ಳು ಬೆಲ್ಲನ ರೆಡಿ ಮಾಡಿದ್ದಾದ್ಮೇಲೆ ದೇವ್ರ ಮುಂದೆ ಎಳ್ಳು ಬೆಲ್ಲನ ಇಡೋದಕ್ಕೆ ಈ ರೀತಿ ಬೆಲ್ಲದ ಅಚ್ಚನ್ನ ಯೂಸ್ ಮಾಡ್ಕೊಳ್ತಾ ಇದೀವಿ. ಯೂಶ್ವಲಿ ದೇವ್ರ ಮುಂದೆ ಎಳ್ಳು ಬೆಲ್ಲನ ಇಡೋದಕ್ಕೆ ಒಂದು ಕಪ್ಪಲ್ಲಿ ಅಥವಾ ಮಡಕೆಗಳಲ್ಲಿ ಇಟ್ಟು ಪೂಜೆನ ಮಾಡ್ಕೊಳ್ತೀವಿ. ಬಟ್ ಈ ಸರಿ ಮಡಕೆ ಇಲ್ಲದೇ ಇದ್ದಿದ್ದ ಕಾರಣ ದೇವ್ರ ಮುಂದೆ ಎಳ್ಳು ಬೆಲ್ಲನ ಇಡೋದಕ್ಕೆ ಈ ರೀತಿ ಬೆಲ್ಲನ ಯೂಸ್ ಮಾಡ್ಕೊಳ್ತಾ ಇದೀವಿ. ಓಕೆ ಫ್ರೆಂಡ್ಸ್, ಎಳ್ಳು ಬೆಲ್ಲ ಎಲ್ಲ ಮಾಡಿದ್ದಾದಮೇಲೆ ದೇವ್ರ ಮುಂದೆ ಇಟ್ಟು ಅದ್ರ ಜೊತೆಗೆ ಖಾರ ಪೊಂಗಲ್ ಹಾಗೆ ಸಿಹಿ ಪೊಂಗಲ್ನು ಕೂಡ ನೈವೇದ್ಯಕ್ಕೆ ಇಟ್ಟು ದೇವ್ರ ಪೂಜೆನೂ ಕೂಡ ಮಾಡಿ ಮುಗಿಸಿದ್ವಿ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ನಮ್ಮ ಮನೇಲಿ ತುಂಬಾ ಚೆನ್ನಾಗಾಯಿತು. ಸಂಕ್ರಾಂತಿ ಹಬ್ಬದಲ್ಲಿ ಹಸುಗಳಿಗೂ ಕೂಡ ಪೂಜೆ ಮಾಡುವಂಥ ಒಂದು ಆಚರಣೆ ನಮ್ಮಲ್ಲಿದೆ. ಅದೇ ರೀತಿ ಮನೆಯಲ್ಲೆಲ್ಲ ಪೂಜೆ ಮಾಡಿ ಮುಗಿಸೋಷ್ಟರಲ್ಲಿ ಮನೆ ಮುಂದೆ ಹಸುಗಳು ಸಹ ಬಂದಿದ್ವು. ಬಂದಿರುವಂತಹ ಹಸುಗಳಿಗೆ ಅರ್ಶಿನ ಕುಂಕುಮವನ್ನು ಹಚ್ಚಿ ಪೂಜೆ ಮಾಡಿ ನಂತರ ಬೇಯಿಸಿಟ್ಟಂತಹ ಅವರೆಕಾಯಿ, ಕಡಲೆಕಾಯಿ, ಗೆಣಸು ಜೊತೆಗೆ ಬಾಳೆಹಣ್ಣು, ಮಾಡಿಟ್ಟಿರುವಂಥ ಎಳ್ಳು ಬೆಲ್ಲ ಎಲ್ಲವನ್ನು ಹಸುಗೂ ಸಹ ಕೊಟ್ಟು ಪೂಜೆನ ಮುಗಿಸ್ಕೊಂಡ್ವಿ. ಹಸುಗೆ ಪೂಜೆ ಮಾಡಿದ್ದಾದಮೇಲೆ ನಾವು ಸಹ ತಿಂಡಿ ತಿಂದು ಮತ್ತೆ ಮಧ್ಯಾಹ್ನ ಲಂಚಿಗೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ಸೊ ನಾನು ಈ ವ್ಲಾಗ್ನ ಮತ್ತೆ ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತೀನಿ. Hi friends, welcome back to my vlog. ಈಗ ಈವ್ನಿಂಗ್ 6:30 ಆಗಿದೆ. ಸೊ ಮಕ್ಕಳನ್ನ ಕೂರಿಸಿ ಆರತಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮಕ್ಕಳಿಗೆ ಆರತಿ ಶಾಸ್ತ್ರವನ್ನು ಮಾಡೋದಕ್ಕೆ ಮಕ್ಕಳನ್ನ ಕೂರಿಸಿ ಅವ್ರ ಮುಂದ್ಗಡೆ ಕಬ್ಬು, ಎಳ್ಚೆ ಹಣ್ಣು, ಚಾಕ್ಲೇಟು, ಕಾಯಿನ್ಸು, ಹಾಗೆಯೇ ಎಳ್ಳು ಬೆಲ್ಲ, ಎಲೆ ಅಡಿಕೆ, ಬಾಳೆಹಣ್ಣು ಜೊತೆಗೆ ಅರಿಶಿನ, ಕುಂಕುಮ, ಹೂವು, ಅಕ್ಷತೆ ಇಷ್ಟನ್ನು ಇಟ್ಟು ರೆಡಿ ಮಾಡ್ಕೊಂಡಿದ್ದೀವಿ. ಸಂಕ್ರಾಂತಿ ಹಬ್ಬದಲ್ಲಿ ಸುಮಾರು ವಿಶೇಷತೆಗಳಿದೆ. ಅದರಲ್ಲಿ ಈ ಆರತಿ ಶಾಸ್ತ್ರ ಕೂಡ ಒಂದು. ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಟೈಮು ಚಿಕ್ಕ ಮಕ್ಕಳನ್ನ ಕೂರಿಸಿ ಅವ್ರ ಮುಂದ್ಗಡೆ ಎಳ್ಳು ಬೀರೋ ಅಂಥ ಟೈಮಲ್ಲಿ ನಾವು ಕೊಡುವಂಥ ಪ್ರತಿಯೊಂದು ವಸ್ತುವನ್ನು ಅವ್ರ ಮುಂದೆ ಇಟ್ಟು ನಂತರ ಅವರಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವು ಮುಡಿಸಿ ಅಕ್ಷತೆಯನ್ನು ಹಾಕಿ ಆಶೀರ್ವಾದ ಮಾಡಿ ನಂತರ ಅವ್ರ ತಲೆ ಮೇಲಿಂದ ಎಳ್ಳು ಬೆಲ್ಲವನ್ನು ಹಾಕ್ತಾರೆ. ಅದೇ ರೀತಿ ಇವತ್ತು ನಮ್ಮ ಅಕ್ಕನ ಮಗಳು ಹಾಗೆ ನನ್ನ ಮಗಳನ್ನ ಇಬ್ಬರನ್ನೂ ಕೂರಿಸಿ ಆರತಿ ಶಾಸ್ತ್ರವನ್ನ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಅರಿಶಿನ ಕುಂಕುಮ ಹೂವು ಅಕ್ಷತೆ ಹಾಕಿದ ನಂತರ ಗ್ಲಾಸ್ ಒಳಗಡೆ ಎಳ್ಳು ಬೆಲ್ಲ, ಕಬ್ಬಿನ ಪೀಸು, ಎಳ್ಚೆ ಹಣ್ಣು, ಚಾಕ್ಲೇಟು, ಕಾಯಿನ್ಸು, ಅದ್ರ ಜೊತೆಗೆ ಒಂದು ಬೆಳ್ಳಿ ಹಾಗೆ ಚಿನ್ನದ ವಸ್ತುವನ್ನು ಹಾಕಿ ಮಕ್ಕಳ ತಲೆ ಮೇಲೆ ಹಾಕೋದ್ರಿಂದ ಅವ್ರಿಗೆ ಶ್ರೇಯಸ್ಸು ಸಿಗುತ್ತೆ, ಅವರ ಲೈಫಲ್ಲಿ ಸಮೃದ್ಧಿ ಇರುತ್ತೆ, ಹಾಗೆಯೇ ದೊಡ್ಡವರ ಆಶೀರ್ವಾದ ಸದಾ ಅವ್ರ ಮೇಲೆ ಇರುತ್ತೆ ಅಂತ ಹೇಳ್ತಾರೆ. ಸೊ ಆದ್ರಿಂದ ಸಂಕ್ರಾಂತಿ ಹಬ್ಬದ ದಿನ ಸಂಜೆ ಟೈಮು ಎಳ್ಳು ಬೀರೋದಕ್ಕಿಂತ ಮುಂಚೆ ಚಿಕ್ಕ ಮಕ್ಕಳನ್ನ ಅಂದರೆ 5 ವರ್ಷದ ಒಳಗಡೆ ಇರುವಂಥ ಮಕ್ಕಳನ್ನ ಈ ರೀತಿ ಕೂರಿಸಿ ಆರತಿ ಶಾಸ್ತ್ರವನ್ನ ಮಾಡ್ತಾರೆ.
ಮಕ್ಕಳಿಗೆ ಆರತಿ ಶಾಸ್ತ್ರ ಎಲ್ಲ ಮಾಡಿದಾದ್ಮೇಲೆ ಮನೆ ಹತ್ರನೇ ಎಲ್ಲರಿಗೂ ಎಳ್ಳನ್ನ ಬೀರಿ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಪ್ಪ ಮನೆ ಹತ್ರಕ್ಕೇ ಉತ್ನಳ್ಳಿ ಮಾರಮ್ಮ ಟೆಂಪಲ್ ಇದೆ. ಸೊ ಈಗ ಅಲ್ಲಿಗೆ ಬಂದಿದ್ದೀವಿ. ಹಬ್ಬದ ದಿನ ಹಬ್ಬ ಎಲ್ಲ ಮಾಡಿದಾದ್ಮೇಲೆ ಸಂಜೆ ಟೈಮು ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನವನ್ನು ಮಾಡಿದ್ರೆ ಹಬ್ಬ ಕಂಪ್ಲೀಟ್ ಆದಂಗೆ ಅಂತ ನನ್ಗನ್ಸುತ್ತೆ. ಅದೇ ರೀತಿ ಮನೆಯಲ್ಲೆಲ್ಲ ಹಬ್ಬ ಮುಗಿಸಿ ಈಗ ದೇವ್ರ ದರ್ಶನವನ್ನು ಮಾಡೋದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವ್ರ ದರ್ಶನ ಮಾಡಿದಾದ್ಮೇಲೆ ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ಬ್ಯಾಂಗ್ಳೂರ್ಗೆ ರಿಟರ್ನ್ ಹೊರಡಬೇಕು. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.